ನಾನು ನಿನ್ನೆ ಮಾತಾಡಿದ್ದು ಯಾರ ಮೇಲೆ ಆರೋಪ ಮಾಡಿಲ್ಲ, ಮುಖ್ಯಮಂತ್ರಿಗಳು ಆರೋಪ ಮಾಡಿಲ್ಲ, ಯಾರ ಮಂತ್ರಿಗಳ ಮೇಲೆ ಆರೋಪ ಮಾಡಿಲ್ಲ, ನನ್ನ ಮತಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ ಅಂತ ಮಾಡಿಲ್ಲ. ನಾನು ನಿಮ್ಗೆ ಇದೇ ಈಗ ವಿಡಿಯೋ, ನಾನು ಮಾತಾಡಿದ ವಿಡಿಯೋ ತೋರಿಸಿದ್ ನಿಮಗೆ. ಆದ್ರೆ ನನ್ನ ನೋವ ವ್ಯವಸ್ಥೆಗಳ ಬಗ್ಗೆ ನೋವಾಗಿದೆ. ನಾನು ಸೀನಿಯರ್ 5ನೇ ಬಾರಿ MLA senior ಇದ್ದು ನನಗೆ ಏನೇನು ವ್ಯವಸ್ಥೆಗಳು ಹೌದು, ಅದು ನಿನ್ನೆ ಹೇಳಿದ್ದಕ್ಕೂ ಇವತ್ತು ಅದಕ್ಕ ನಾನು ಬದ್ಧನಿದ್ದೀನಿ. ಒಂದು ಸಮುದಾಯ ಭವನಗಳನ್ನ ವಿಶೇಷ ಫಂಡದಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಂತ 25 ಕೋಟಿಯಲ್ಲಿ 13 ಕೋಟಿ ಸಮುದಾಯ ಭವನಗಳನ್ನು ಮತ್ತು 12 ಕೋಟಿ ರಸ್ತೆಗಳನ್ನು ತಂದೆವು. ಆ ಲಿಸ್ಟ್ ಕಳಿಸಿದಾಗ ರಸ್ತೆದು ಜಲ್ಲಿ ರೋಡ್ ತಗೊಳ್ಳಿಕ್ಕೆ ಬರೋದಲ್ಲ, ಮೆಟ್ಲಿಂಗ್ ಮತ್ತು ಅಸ್ಫಾಲ್ಟ್ ಅಷ್ಟೇ ಮಾಡಬೇಕು. ಅಂದ್ರೆ ಇದ್ದಂತ ರೋಡ್ಗಳನ್ನೇ ತಗೋಬೇಕು. ಹಳ್ಳಿಗೂಟ ನಮ್ಮಲ್ಲಿ ತೋಟಪಟ್ಟಿ ರಸ್ತೆಗಳು, ಜನ ವಸ್ತಿ ರಸ್ತೆಗಳನ್ನು ತಗೋಬೇಕು, ಅದು ಬರೋದಲ್ಲ, ಇದು ನೋವಾಗೋದಲ್ಲ. ಆಮೇಲೆ ಸಮುದಾಯ ಭವನಗಳನ್ನು ತಗೊಳಕ್ ಬರೋದಲ್ಲ. ಒಂದೊಂದು ಸಮಾಜದವರು ನಮ್ಮ ಏನಾದ್ರೂ ಕಾರ್ಯಕ್ರಮ ಮಾಡ್ಲಿಕ್ಕೆ ನಮಗೆ ಸಮುದಾಯ ಭವನ ಬೇಕು ಅಂದ್ರೆ ಹಳ್ಳಿಗಳಲ್ಲಿ, ನಿಮ್ಮ ಬೆಂಗಳೂರಲ್ಲಿ ಯಾರು ಕೇಳೋದಲ್ಲ, ಸಿಟಿಗಳಲ್ಲಿ ಯಾರು ಕೇಳೋದಲ್ಲ, ಹಳ್ಳಿಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಸಮುದಾಯ ಭವನ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಹಂಗ 13 ಕೋಟಿ ರೂಪಾಯಿದು 72 ಸಮುದಾಯ ಭವನ ತಗೊಂಡ್ ನಾನು. ಅದು ಇಲ್ಲಿ ಅದು ಮತ್ತೊಂದು ಪತ್ರ ಬರ್ತದ, ನೀವು ಸಮುದಾಯ ಭವನ ತಗೊಳಕ್ಕೆ ಬರೋದಲ್ಲ. ಆಮೇಲೆ ಮತ್ತೆ ನಾನು CM ಹತ್ರ ಹೋಗಿ ಎಲ್ಲರೂ ಒಂದು 30-40 ಮಂದಿ MLA ಸಮುದಾಯ ಭವನಗಳನ್ನು ತಗೊಂಡಿದ್ದೀವಿ. ಅದರಲ್ಲಿ HK ಪಾಟೀಲ್ರು ಇದ್ರು, ಅವ್ರದ್ದು 13, 14, 15 ಕೋಟಿ ಇತ್ತು. ಕೇಳಿದಾಗ ಇದು ವಿಶೇಷ ಫಂಡ, ಇದರಲ್ಲಿ ರೆಸ್ಟ್ರಿಕ್ಷನ್ಸ್ ಹಾಕ್ಬೇಡ್ರಿ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕ್ಬೇಡ್ರಿ, ಇದಕ್ಕೆ ವಿಶೇಷ ಅನುದಾನದಲ್ಲಿ ಅದಕ್ಕೆ ರಿಯಾಯಿತಿ ಕೊಡ್ರಿ ಮತ್ತು ಅದನ್ನು ಅಪ್ರೂವಲ್ ಕೊಡ್ರಿ ಅಂತೇಳಿ. ನಾನು ಒಂದು 20 ಸಲ ಅದಕ್ಕೆ ಆಫೀಸಿಗೆ ಹೋಗಿರ್ಬೇಕು ಸರ್, ಅದನ್ನ ಒಂದು ಇಮಿಡಿಯೇಟ್ ಅಪ್ರೂವಲ್ ಕೊಡ್ರಿ, ಅದು ಮತ್ತೆ ಎಸ್ಟಿಮೇಟ್ ಮಾಡಬೇಕು, ಎಸ್ಟಿಮೇಟ್ ಮಾಡಿ ಮತ್ತು ಜಿಲ್ಲೆಗೆ ಬರಬೇಕು, ಮತ್ತೆ ಸರ್ಕಾರಕ್ಕೆ ಬರಬೇಕು, ಸರ್ಕಾರದಿಂದ ಅಪ್ರೂವಲ್ ಆಗಬೇಕು ಅಂತ ಹೇಳಿ ವಿಶೇಷ ಫಂಡ್ ಕೊಟ್ಟು ನಾವು ಚುನಾವಣೆ ಗೆದ್ದು ಬಂದ ನಂತರ ಒಂದು 4-5 ತಿಂಗಳಲ್ಲಿ ಅಥವಾ 6 ತಿಂಗಳಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ 1.5 ವರ್ಷ ಆಯ್ತು. ಈಗ ಸರ್ಕಾರ ಬಂದ 2 ವರ್ಷ ಆಯ್ತಲ್ಲ, 1.5 ವರ್ಷ ಆಯ್ತು. ಆಮೇಲೆ ಅದನ್ನ ನಾವು ವರ್ಕೌಟ್ ಕೊಟ್ಟಿವು. ಆಮೇಲೆ ಕೆಲವು ಗದ್ದಲಗಳಾದವು, ಅಲ್ಲಿ ಕೆಲವು ಕಾಗದ ಪತ್ರಗಳು ಕೇಳ್ತಾರೆ, ಎಲ್ಲ ಅದರ ಉತ್ತಾರ, ಆಮೇಲೆ ಅದರದ್ದು ಕಮಿಟಿ ರಿಜಿಸ್ಟ್ರೇಷನ್ ಆಗಿರ್ಬೇಕು, ಎಡಿಟ್ ಆಗಿರ್ಬೇಕು, ಇವೆಲ್ಲ ಕೇಳಿದ್ವಲ್ಲಿ ಅಲ್ಲೊಂದು 60 ಸಿಕ್ಕು, ಒಂದು 10ಗಳು ಅವರು ರಿಜಿಸ್ಟ್ರೇಷನ್ ಇರಲಿಲ್ಲ, ಏನೇ ಆಗಿರ್ಲಿಲ್ಲ, ಉತ್ತಾರ ಸಿಗ್ಲಿಲ್ಲ, ಚೇಂಜ್ ಆಫ್ ವರ್ಕು ಮಾಡಿಕೊಡ್ರಪ್ಪ ಅಂತೇಳಿ ಕೊಟ್ಟಿವು. 1.5 ವರ್ಷದಿಂದ ನಾನು ನೋವು ಏನದನ್ನ ಹೇಳ್ಕೊತಾ ಇದೀನಿ. 1.5 ವರ್ಷದಿಂದ ನಮ್ಮ ಅಧಿಕಾರಿಗಳ ವ್ಯವಸ್ಥೆಗಳು, ನೀವು ಯಾಕಪ್ಪ ಇನ್ನೂವರೆಗೆ ಕೊಟ್ಟಿಲ್ಲ. ಒಂದು 30 ಕೊಟ್ಟಿದ್ದಾರು, ಇನ್ನೊಂದು 30-40 ವರ್ಕ್ ಆರ್ಡರ್ ಕೊಡಬೇಕಾಗಿತ್ತು. ನನ್ನ ಪ್ರಶ್ನೆ ಏನತ್ರ ಅಂದ್ರೆ, ಒಂದು ಕೆಲಸ ಆಗ್ಬೇಕಾದ್ರೆ ನಮ್ಮ ಅವಧಿ ಮುಗಿದ ಬಳಿಕ ಆಗೋದು ಏನದು ಕೆಲಸ ಅಂತ ಹೇಳಿ ನನ್ನ ಪ್ರಶ್ನೆ. ಆಮೇಲೆ ನಾನು ನಿನ್ನೆಯಲ್ಲಿ ಒಂದು ಬೇರೆ ಕಾಂಕ್ರೀಟ್ ರಸ್ತೆ, ಸಿಸಿ ರಸ್ತೆಗಳನ್ನ ಒಂದು 3 ಸಿಸಿ ರಸ್ತೆಗಳನ್ನ ಮೇನ್ ರೋಡ್ ಬಿಟ್ಟು ಒಳಗಡೆ 3, ಒಂದು ಓಣಿಲಿ ಒಂದು, ಒಂದು ಓಣಿಲಿ ಹಿಂಗ ಮಾಡ್ಬೇಕಂತ ಹೇಳಿ ಮೇನ್ ರೋಡ್ಗೆ ಒಂದು ಕಾಯಿ ಹೊಡೆದು ಒಂದು ವರ್ಷ ಆಗಿತ್ತು. ನಾನು ಯಾಕೆ ಈ ಮಾತು ಹೇಳ್ತಂದ್ರೆ, ನಿನ್ನೆ ನನಗೆ ಯಾಕೆ ಸ್ವಲ್ಪ ಮನಸ್ಸಿಗೆ ನೋವು ಆಯ್ತಂದ್ರೆ, ಒಂದು ವರ್ಷದಿಂದ ನಾನು ಅಲ್ಲಿ ಒಂದು ಪೂಜೆ ಮಾಡಿ ಬಂದಿದ್ದೆ, ಅದು ಸಿಸಿ ರೋಡ್. ಆಮೇಲೆ ಅಲ್ಲಿ ಹೋದ ನಾನು ನೋಡ್ತೀನಿ ಈ ರೋಡ್ ಆಗಿಲ್ಲ, ಯಾಕಪ್ಪ ಈ ರೋಡ್ ಆಗಿಲ್ಲ, ಈಗ ನಾವು ವರ್ಷ ಆಯ್ತಿಲ್ಲ ಕಾಯಿ ಹೊಡೆದಿಲ್ಲ ಅಂತೇಳಿ ಅವ್ನ ಕಾಂಟ್ರಾಕ್ಟ್ ಫೋನ್ ನಾ ಪ್ರಾರಂಭ ಮಾಡ್ತೇನೆ ರೀ ಸರ್ ಅಂತಂದು.